Hi friends, welcome to my channel Shruthivlogskannada. Friends, ಬನ್ನಿ ಇವತ್ತು ನೋಡಿ ನಮ್ಮ ಮನೆ ಕಟ್ಟಿನ ಎರಡು ವರ್ಷ ಆಗಿಲ್ಲ, ಯಾವ ರೀತಿ ಕೆಲಸ ಮಾಡಿದ್ದಾರೆ ಟೈಲ್ಸ್ ಹಾಕೋರು ಅಂದರೆ, ಅಬ್ಬಾ ನಮ್ಮ ಮನೆ ಕಟ್ಟಬೇಕಾದ್ರೆ ಯಾವ ಥರ ವರ್ಕರ್ಸ್ನ ಹಿಡಿಬೇಕು, ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಯಾರು ಚೆನ್ನಾಗಿ ಕೆಲಸ ಮಾಡಲ್ಲ ಅನ್ನೋದೇ ನಮಗೆ ಗೊತ್ತಿರಲ್ಲ. ಇಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗೇ ಕಾಂಟ್ರಾಕ್ಟ್ ತೊಗೊಂಡು ಮಾಡಿರ್ತಾರೆ ಇವರು. ಬಟ್ ನೋಡಿ ಯಾವ ರೀತಿ ಆಗಿದೆ ಇವತ್ತು ಅಂದರೆ ತುಂಬಾ ಬೇಜಾರಾಗ್ತಿದೆ ನನಗಂತೂ. ಅಬ್ಬಾ, ಇನ್ನೂ ಎರಡು ವರ್ಷ ಆಗಿಲ್ಲ ಫ್ರೆಂಡ್ಸ್. ನೋಡಿ ಆವಾಗಲೇ ಫ್ರಂಟಲ್ಲಿ ಈ ಕಡೆ ಸೈಡ್ ಏನಿತ್ತು ಟೈಲ್ಸು ಅದೆಲ್ಲ ಆವಾಗಲೇ ಒಂಥರ ಏನು ಹೇಳ್ತಾರೆ ಅದಕ್ಕೆ, ಟೊಳ್ ಟೊಳ್ ಅಂತ ಸೌಂಡ್ ಬರ್ತಾಯಿತ್ತು ಅದು. ಆವಾಗಲೇ ನಾವು ತೆಗ್ಸೋಣ ಅಂದ್ಕೊಂಡಿದ್ವಿ, ಅಷ್ಟರಲ್ಲಿ ಅದಾಗ ಅದೇ ಬಿದ್ದೋಗ್ಬಿಡ್ತು. ಸದ್ಯ ನಮ್ಮ ಅದೃಷ್ಟ ಅಲ್ಲಿ ಆವಾಗ ಯಾರೂ ಇರಲಿಲ್ಲ. ನಮ್ಮ ತದ್ವಿತ್ ಅಂತೂ ಸ್ಕೂಲಿಗೆ ಹೋಗಿದ್ದ ಆ ಟೈಮಲ್ಲಿ, ಅದು ಮಧ್ಯಾಹ್ನ ಎರಡು ಗಂಟೆ ಟೈಮಲ್ಲಿ ಬಿದ್ದೋಗಿದ್ದದು. ಆಟ ಆಡ್ತಿರ್ಬೇಕಾದ್ರೆ ಏನಾದರೂ ಮೇಲೆ ಬಿದ್ದಿದ್ರೆ ಏನು ಮಾಡಬೇಕಿತ್ತು ಹೇಳಿ. ಸೊ ಅಬ್ಬಾ ಬೇಡ, ಈ ಮನೆ ಕಟ್ಟಬೇಕಾದ್ರೆ ಒಂದೊಂದು ಪ್ರಾಬ್ಲಮ್ ಆಗಲ್ಲ. ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ಯಾರು ತುಂಬ ನೀಟಾಗಿ ಏನು ಕೆಲಸ ಮಾಡಲ್ಲ, ಎಲ್ಲರೂ ಒಂಥರ ಲೇಜಿಗಳು. ಇವಾಗ ನಾವು ಮೆಟೀರಿಯಲ್ನ ತಂದುಕೊಡ್ತೀವಿ, ನೀಟಾಗಿ ಮಾಡಿ ಅಂದ್ರೂ ಮಾಡಲ್ಲ. ಮನೆ ಕಟ್ಟಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಕೆಲಸನ ಮಾಡಿಸ್ಕೊಳ್ಳಿ, ಒಳ್ಳೊಳ್ಳೆ ವರ್ಕರ್ನ ವರ್ಕರ್ಸ್ನ ಹಿಡ್ದು ಮಾಡಿಸ್ಕೊಳ್ಳಿ. ಅದು ನಮಗೆ ಗೊತ್ತಾಗಲ್ಲ, ಎಲ್ಲ ಕಡೆ ಮಾಡಿರ್ತಾರೆ, ಎಲ್ಲ ಇವರೇ ಒಳ್ಳೆಯವರು ಅಂತ ಹೇಳ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತಲೇ ಹೇಳ್ತಾರೆ ಎಲ್ಲರೂ. ಬಟ್ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗಿಗೆಲ್ಲ ಮಾಡಿರ್ತಾರೆ, ಆದರೂ ಕೆಲವೊಂದು ಸಲ ಈ ಥರ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ ಅವರು ಸಿಮೆಂಟ್ ಏನಿರುತ್ತೆ ಅದನ್ನು ಕರೆಕ್ಟಾಗಿ ಕಲಿಸ್ಕೊಂಡಿರಲ್ಲ, ಮಿಕ್ಸ್ ಮಾಡ್ಕೊಂಡಿರಲ್ಲ, ಅವರು ಕರೆಕ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿರಲ್ಲ. ಆದ್ದರಿಂದ ಈ ಥರ ಎಲ್ಲ ಆಗುತ್ತೆ ಪ್ರಾಬ್ಲಮ್ಗಳು. ಇವಾಗ ಕೂಡ ಅಷ್ಟೇ, ನಾವು ರಾಫ್ ಸಿಮೆಂಟ್ ಇದೆಯಲ್ಲ ಅದನ್ನು ಹಾಕು ಸಾಕು ಅಂತ ಹೇಳ್ತಾಯಿದ್ದೀನಿ, ಆದರೆ ಅವರು ಕೇಳಲ್ಲ. ಈ ಸಿಮೆಂಟ್ ಏನಿದೆ ನಾರ್ಮಲ್ ಸಿಮೆಂಟ್ ಇರುತ್ತಲ್ಲ ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾರೆ. ಯಾಕೆ ಅಂದರೆ ಅವರು ಫುಲ್ ರಾಫ್ ಸಿಮೆಂಟ್ ಏನಿದೆ ಅದನ್ನೇ ಯೂಸ್ ಮಾಡಿಬಿಟ್ರೆ ಅದು ಅವರು ಕರೆಕ್ಟಾಗಿ ಅದನ್ನು ಕೂರಿಸ್ಕೊಳ್ಳೋಕೆ ಬರೋದಿಲ್ಲ ಟೈಲ್ಸ್ನ. ಮತ್ತು ಅವರು ಅದನ್ನು ತೆಗೆದು ಎಲ್ಲ ಕರೆಕ್ಟಾಗಿ ನೋಡಿ ಕೂರಿಸ್ಕೊತಾರೆ. ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಕಿತ್ತು ಎಲ್ಲ
भैया, रफ सीमेंट ಜಾಸ್ತಿ ಹಾಕು, ಅದು ಕಡಿಮೆ ಮಾಡು.
ಮಾಡ್ಬೋದು. ಬರೀ ರಾಫ್ ಸಿಮೆಂಟ್ ಹಾಕಿದ್ರೆ ಅವರು ಕೀಳೋಕ್ಕಾಗಲ್ಲ ಒಂದು ಸಲ ಅಂಟಿಸಿದ ಮೇಲೆ ಅದು ಗೋಡೆಗೆ.
कमे डाला वो सीमेंट, ए रफ सीमेंट ज़्यादा डालो.
ಅದಕ್ಕೋಸ್ಕರ ಅವರು ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಾಕ್ತಾರೆ. ನಾನು ಕೂಡ ಅಲ್ಲೇ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಹೇಳಿದ್ರೂ ಕೇಳಲ್ಲ ಅವರು, ಮಾಡೋದೇ ಮಾಡೋದು ಫ್ರೆಂಡ್ಸ್.
करेक्ट. बहुत डालो.
ಅಬ್ಬಾ, ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಇವಾಗ ನಮಗಂತೂ. ಅದು ಟೈಲ್ಸ್ ನಮ್ಮ ಹತ್ರ ಇರೋ ಹೊತ್ತಿಗೆ ಸರಿ ಹೋಯ್ತು, ಇಲ್ಲಾಂದ್ರೆ ಆ ಥರ ಟೈಲ್ಸ್ ಇವಾಗ ನಮಗೆ ಸಿಗ್ತಾನೆ ಇರಲಿಲ್ಲ.
नहीं होता ना रफ सीमेंट ज़्यादा.
ಮತ್ತು ಅದು ಅಲ್ಲದೆ ಫ್ರಂಟಲ್ಲೇ ಆ ಥರ ಆಗಿತ್ತಲ್ಲ.
ಇರೋ ಹೊತ್ತಿಗೆ ನಾವಿವಾಗ ಸ್ವಲ್ಪ ಬಚಾವಾದ್ವಿ. ಯಾರೇ ಆದರೂ ಅಷ್ಟೇ ಮನೆ ಕಟ್ಟಬೇಕಾದ್ರೆ ಏನು ಟೈಲ್ಸ್ ನಿಮ್ಮ ಹತ್ರ ಹೆಚ್ಚಾಗಿರುತ್ತೆ ಅದನ್ನು ಒಂದು ಕಡೆ ಏನು ಸ್ಟೋರೇಜ್ ಪ್ಲೇಸ್ ಇರುತ್ತೆ, ಸ್ಟೋರ್ ರೂಮ್ ಇರ್ಬೋದು, ಅದನ್ನು ನೀವು ಹಾಗೆ ಇಟ್ಕೊಂಡ್ರೆ ಬೆಸ್ಟು ಫ್ರೆಂಡ್ಸ್. ಇಲ್ಲಾಂದರೆ ನಾವು ಎಲ್ಲಿ ಯಾವ ಶಾಪಲ್ಲಿ ಹುಡ್ಕಿದ್ರೂ ನಿಮಗೆ ಸಿಗಲ್ಲ ಅದು, ಮತ್ತು ಅದೇ ಥರ ಸಿಗೋದು ತುಂಬಾ ಕಷ್ಟ.
ಯಾವುದು ಪೀಸ್ ಉಳಿದಿರುತ್ತೆ ನಿಮ್ಮ ಹತ್ರ ಟೈಲ್ಸು, ಅದು ಯಾವುದು ವೇಸ್ಟ್ ಮಾಡಬೇಡಿ. ಒಂದು ಯಾವ ಕಡೆ ಆದರೂ ಗೋಡನ್ ಹತ್ರ ಎಲ್ಲಿ ಸ್ಟೋರ್ ರೂಮ್ ಇರುತ್ತೆ ಅದರಲ್ಲಿ ನೀವು ಇಟ್ಕೊಂಡಿದ್ರೆ ನಿಮಗೆ ಒಳ್ಳೆಯದು ಫ್ರೆಂಡ್ಸ್. ಈ ಥರ ಏನಾದರೂ ಸಿಚುವೇಶನ್ಗಳು ಬಂದರೆ ನೋಡಿ ಈ ಥರ ಯೂಸ್ ಆಗುತ್ತೆ. ನಮ್ಗೆ ಗೊತ್ತೇ ಇರಲ್ಲ, ಇಷ್ಟು ಬೇಗ ಹಿಂಗಾಗಿರ್ ಹಿಂಗಾಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಇಷ್ಟು ಇವಾಗ ಆಗಿದ್ದು ನೋಡಿದ್ರೆ ನಮಗೆ ನಾವು ಒಂದು ಟೈಲ್ಸ್ ಪೀಸ್ ಕೂಡ ವೇಸ್ಟ್ ಮಾಡಬಾರ್ದು, ಹಾಗೆ ಇಟ್ಕೋಬೇಕು. ಆ ಥರ ನೋಡಿ ಮತ್ತೆ ಇದನ್ನೆಲ್ಲ ಅವರು ಒಡೆದು ಅದೆಲ್ಲ ಪೀಸೆಲ್ಲ ರಿಮೂವ್ ಮಾಡಿ ಅಲ್ಲಿ ತನಕ ಮೇಲ್ಗಡೆಯಿಂದನೂ ಮಾಡಿಸ್ತಾಯಿದ್ದೀವಿ. ಮತ್ತು ನಾವು ಅದೆರಡು ಬಿದ್ದೋಗಿತ್ತು, ಫುಲ್ ಅಲ್ಲಿಂದನೂ ತೆಗೆಸ್ಬಿಟ್ಟು ಮತ್ತೆ ಅಲ್ಲಿಂದ ನೀಟಾಗಿ ಹಾಕ್ಸಿದ್ವಿ ಈ ಸಲ. ಈ ಥರ ದೊಡ್ಡ ದೊಡ್ಡ ಟೈಲ್ಸ್ ಹಾಕ್ಸೋದ್ಕಿಂತ ಚಿಕ್ಕ ಚಿಕ್ಕದು ಪೀಸ್ ಪೀಸ್ ಟೈಲ್ಸ್ ಬರುತ್ತಲ್ಲ, ಅದನ್ನೇ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲೇ ಚೆನ್ನಾಗಿರೋದನ್ನ ಹಾಕಿಸ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ ನನಗಂತೂ. ಇಲ್ಲಾಂದರೆ ನೋಡಿ ಈ ಥರ ಎಲ್ಲ ಒಟ್ಟಿಗೆ ಬಿದ್ದೋಗುತ್ತೆ, ಅದು ಸಿಗೋದು ಇಲ್ಲ, ಮತ್ತು ಅಸಹ್ಯ ಆಗಿಬಿಡುತ್ತೆ ಮುಂದೆನೇ, ಅದೊಂದು ಕಲರ್ ಇದೊಂದು ಕಲರ್ ಆಗಿಬಿಟ್ರೆ ಅಬ್ಬಾ ತುಂಬಾ ಕಷ್ಟ ಆಯಿತು. ಅದರಲ್ಲೂ ನಮಗೆ ಬಾರ್ಡರ್ ಥರ ಹಾಕಿದ್ದೀವಲ್ಲ ಚಿಕ್ಕ ಚಿಕ್ಕ ಪೀಸು, ಅದು ಕೂಡ ಸಿಗಲೇ ಇಲ್ಲ ಸೇಮ್. ಆದರೂ ಹೆಂಗೋ ಮ್ಯಾಚ್ ಮಾಡಿ ಹಾಕಿದ್ವಿ. ಒಂದೇ ಒಂದು ಶಾಪಲ್ಲಿ ನಮಗೆ ಸೇಮ್ ಅದೇ ಥರ ಸಿಕ್ತು. ಅದು ಎರಡೇ ಎರಡು ಪೀಸ್ ಟೈಲ್ಸ್ ಸಿಕ್ಕಿದ್ದು, ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ. ಅದರಲ್ಲಿ ಲೈನ್ಸ್ ಇರುತ್ತಲ್ಲ, ಅದು ಮಾತ್ರ ಡಿಫ್ರೆನ್ಸ್ ಇತ್ತು ಅಷ್ಟೇ. ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಹೇಳಬೇಕು ಅಂದರೆ ಫ್ರೆಂಡ್ಸ್, ಯಾವುದೇ ಕೆಲಸ ಮಾಡೋದೇ ಆಗಿರ್ಬೋದು, ನಿಜ ಒಂದು ಹತ್ತಾರು ಜನ ಹತ್ರ ವಿಚಾರಿಸ್ಬಿಟ್ಟು ಆಮೇಲೆ ಅವ್ರು ಎಲ್ಲಿ ವರ್ಕ್ ಮಾಡಿದ್ದಾರೆ ಅಲ್ಲಿ ಹೋಗಿ ಒಂದು ಸಲ ನೋಡ್ಕೊಂಡು ನಾವೇ ಬಂದು ಮಾಡಿಸಿದ್ರೆ ಬೆಸ್ಟು. ಯಾಕೆಂದರೆ ನಾವು ಫಸ್ಟ್ ಫಸ್ಟು ಮೊದಲನೇ ಸಲ ಮನೆ ಕಟ್ತಾ ಇರ್ತೀವಿ, ನಮಗಷ್ಟು ನಾಲೆಡ್ಜ್ ಇರಲ್ಲ ಮನೆ ಕಟ್ಟೋದ್ರ ಬಗ್ಗೆ. ಒಂದು ಸಲ ನಾವು ಮನೆ ಕಟ್ಟಿದ್ಮೇಲೆ ನಮಗೆ ಅನುಭವ ಆಗಿಬಿಡುತ್ತೆ ಯಾವ ರೀತಿ ಕೆಲಸ ಮಾಡಿಸ್ಕೋಬೇಕು, ಎಲ್ಲ ಯಾವ್ಯಾವ ರೀತಿ ಮಿಸ್ಟೇಕ್ ಮಾಡಿರ್ತೀವಿ, ಏನೇನು ಮಿಸ್ಟೇಕ್ ಮಾಡಿರ್ತೀವಿ, ಅದನ್ನೆಲ್ಲ ಇನ್ನೊಂದು ಸಲಗೆ ನಮಗೆ ಐಡಿಯಾಗಳು ಬರುತ್ತೆ. ಫಸ್ಟ್ ಟೈಮ್ಗೆ ಯಾರಿಗೂ ಅಷ್ಟು ಐಡಿಯಾಸ್ ಬರಲ್ಲ. ಫ್ಲೋರಲ್ಲೂ ಕೂಡ ಅಷ್ಟೇ ನೀಟಾಗಿ ಅವರು ನೋಡಿಕೊಂಡೇ ನಾ ಟೈಲ್ಸ್ನ ಹಾಕಿಸ್ಬೇಕು. ಎಲ್ಲೂ ಕೂಡ ಸೌಂಡ್ ಬರದೇ ಇರೋ ರೀತಿ ಚೆಕ್ ಮಾಡಿ ಅದನ್ನು ಆವಾಗಲೇ ರಿಮೂವ್ ಮಾಡಿಸಿ ಕರೆಕ್ಟ್ ಮಾಡಿಸ್ಬೇಕು. ಕೆಲವರು ಟೈಲ್ಸ್ ಹಾಕೋರು ಏನು ಮಾಡಿಬಿಡ್ತಾರೆ, ಈ ಹುಡುಗರುಗಳೆಲ್ಲ ಹೇಳಿದ್ದೇ ಕೇಳಲ್ಲ, ನಾವು ಎಷ್ಟು ಹೇಳಿದ್ರೂ ಅದು ಆಮೇಲೆ ಸರಿ ಹೋಗುತ್ತೆ, ಈ ರೀತಿಯೇ ನಮಗೆ ಯಾಮಾರಿಸ್ತಾರೆ ಕೆಲವೊಂದು ಸಲ. ಸೊ ಎಷ್ಟು ನಾವು ಎಷ್ಟೇ ಹುಷಾರಾಗಿ ಕೆಲಸ ಮಾಡಿಸ್ತಿದ್ರು, ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊತಿದ್ರು ಕೆಲವೊಂದು ಸಲ ಈ ರೀತಿ ಎಲ್ಲ ಆಗುತ್ತೆ. ಮನೆ ಕಟ್ಟಿರೋರಿಗೆ ಈ ಥರ ಅನುಭವಗಳಾಗೇ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇವಾಗ ಮತ್ತೆ ಟೈಲ್ಸ್ ಎಲ್ಲಾದರೂ ಮೆಜರ್ಮೆಂಟ್ಗೆ ಕಟ್ ಮಾಡ್ಕೊಬಿಟ್ಟವರು ಈ ರೀತಿ ಸಿಮೆಂಟ್ನ ಟೈಲ್ಸ್ ಪೀಸ್ ಏನಿದೆ ಕಟ್ ಮಾಡ್ಕೊಂಡಿರೋದು ಅದಕ್ಕೆ ಈ ರೀತಿ ಹಾಕ್ಕೊಂತಾರೆ.
वो सीमेंट भैया।
ಯಾವ ರೀತಿ ಈ ಟೈಲ್ಸ್ನ ಗೋಡೆಗೆ ಹಾಕ್ತಾರೆ ಅನ್ನೋದನ್ನು ಯಾರೆಲ್ಲ ನೋಡಿರಲ್ಲ, ಗೊತ್ತಿರಲ್ಲ ಅನ್ನೋರು ನೋಡ್ಬೋದು. ನನಗೂ ಕೂಡ ಫಸ್ಟೆಲ್ಲ ಇದು ಯಾವ ರೀತಿ ಹಾಕ್ತಾರೆ ಅಂತ ಗೊತ್ತಿರಲಿಲ್ಲ, ನಾನು ನೋಡೋದಕ್ಕೂ ಹೋಗಿರಲಿಲ್ಲ. ಸೊ ನಮ್ಮನೆ ಹಾಕಬೇಕಾದ್ರೇ ನಾನು ನೋಡಿದ್ದು. ಈ ರೀತಿ ಮಾಡ್ಕೊಬಿಡ್ತಾರೆ. ಮತ್ತು ಅವರು ಅಲ್ಲಿ ವಾಲ್ ಇವಾಗ ಎಲ್ಲ ಅದು ಮಿಷನಲ್ಲೆಲ್ಲ ಕಟ್ ಮಾಡಿದ್ದಾರೆ. ಫಸ್ಟು ಹಳೇದು ಏನು ಇತ್ತು, ಟೈಲ್ಸ್ ಬಿದ್ದೋಗಿತ್ತಲ್ಲ ಅಲ್ಲಿತ್ತಲ್ಲ, ಅದು ನೋಡಿ ಎಷ್ಟು ವೇಸ್ಟ್ ಇವಾಗ ಅಂತ.
वो पानी इसमें है ना, इसी में।
ಈ ರೀತಿ
वो सुबह शाम पानी डेली मारना है इसमें।
ಗೋಡೆಗೆ ಫಸ್ಟ್ ಅವರು ನೀರು ಹಾಕ್ಕೊಂಡ್ರು, ಇಲ್ಲಾಂದರೆ ಅದು ಅಂಟಲ್ಲ. ಫಸ್ಟ್ ನೀರನ್ನ ಈ ರೀತಿ ಸ್ಪ್ರೇ ಮಾಡಿಕೊಂಡು ಆಮೇಲೆ ಟೈಲ್ಸ್ನ ಈ ರೀತಿ ಚೆನ್ನಾಗಿ ಟೈಟ್ ಮಾಡ್ತಾರೆ. ಅಂಟಿಸ್ಬಿಟ್ಟು ಈ ರೀತಿ ಟೈಟ್ ಮಾಡ್ತಾರೆ. ಅದಕ್ಕೆ ಕೈಯಲ್ಲಿ ಮತ್ತು ಅದರಲ್ಲಿ ನೋಡಿ ಕುಟ್ಟುತ್ತಾ ಇದ್ದಾರಲ್ಲ, ಆ ಥರ ಏನು ಹೇಳ್ತಾರೆ ಅದಕ್ಕೆ ನಮ್ಮ ಕಡೆ ಹೇಗೆ ಹೇಳೋದು. ಈ ಪ ನನಗೆ ಇವಾಗ ಈ ಕಲರ್ ನಮ್ಗೆ ಏನಾದ್ರು ಟೈಲ್ಸ್ ಪೀಸ್ ಇಲ್ಲ ಅಂದರೆ ನಾವು ಏನು ಮಾಡಬೇಕಿತ್ತೋ ಗೊತ್ತಿಲ್ಲ. ಅದು ಯಾವ ಶಾಪಲ್ಲೂ ಸಿಗಲಿಲ್ಲ. ಎರಡು ಪೀಸ್ ಇರೋದನ್ನು ನಾವು ಇಟ್ಕೊಂಡಿರೋದಕ್ಕೆ ಬಚಾವಾದ್ವಿ ಇವಾಗ. ಇಲ್ಲಾಂದ್ರೆ ಆ ಕಡೆ ಒಂಥರ ಈ ಕಡೆ ಒಂಥರ ಆಗ್ತಿತ್ತು. ಇಲ್ಲಾಂದರೆ ಬೇರೆ ಏನಾದರೂ ಡಿಸೈನ್ ಮಾಡಿಸ್ಬೇಕಾಗಿರೋದು ಇಲ್ಲಿ ಯಾವುದಾದ್ರು ಟೈಲ್ಸ್ ಚಿತ್ರ ಇರೋದು ಬರುತ್ತಲ್ಲ, ಫಿಗರ್ ಇರೋದು, ಆ ಥರದ್ದು ಬುದ್ಧದು ಯಾವುದಾದ್ರೂ ಫ್ಲವರ್ ಥರದ್ದು ಹಾಕ್ಸ್ಬೇಕಾಗಿತ್ತು. ಇಲ್ಲಾಂದರೆ
ಬಂದ್ ಕರೋ.
ಎಂಟ್ರೆನ್ಸಲ್ಲಿ ಈ ರೀತಿ ಆಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತಪ್ಪ. ಅಪ್ಪ ಇವಾಗ ಎಷ್ಟೊಂದು ಕೆಲಸ ಗೊತ್ತಾ ಇದು, ಡಬಲ್ ಡಬಲ್ ಇವಾಗ ದುಡ್ಡು ವೇಸ್ಟು, ಟೈಮು ವೇಸ್ಟು. ಡ್ಯೂಟಿಗಂತೂ ರಜೆನೇ ಹಾಕ್ಬಿಟ್ರು ನಮ್ಮ ಮನೆಯವರು ಅವತ್ತು ಒಂದಿನ. ಅಲ್ಲಿ ಇರಲೇಬೇಕು ಒಬ್ಬರು ಅವ್ರು ಕೆಲಸ ಮಾಡಬೇಕಾದ್ರೆ. ಅದು ತೊಗೊಂಡು ಬರೋದಕ್ಕೆ ಮತ್ತು ಅದು ಬಾರ್ಡ್ ಬಾರ್ಡರ್ ಹಾಕಿದ್ವಲ್ಲ ಪೀಸು, ಅದು ಕೂಡ ತೊಗೊಂಡು ಬರೋದಕ್ಕಿಂತ ಆ ಕಡೆ ಸುಂಕದಕಟ್ಟೆ ಆ ಕಡೆ ಎಲ್ಲ ಹುಡ್ಕೊಂಡು ಬಂದಿದ್ದೀವಿ. ಎಷ್ಟು ಶಾಪಲ್ಲಿ ನೋಡಿದ್ದೀವಿ ಗೊತ್ತಾ ಅದನ್ನು. ಅಬ್ಬಾ, ಆಮೇಲೆ ಎಲ್ಲೋ ಒಂದು ಹತ್ರ ಸಿಕ್ತು ಅಷ್ಟೇ ಅದು. ಟೈಲ್ಸಲ್ಲಿ ಒಂದು ಸಲ ಬಂದಿದ್ದು ಇನ್ನೊಂದು ಸಲ ಯಾವಾಗಲೂ ಬರಲ್ಲ ಅಂತೆ. ಒಂದು ಸಲ ಸಿಕ್ಕಿದ್ದು ಇನ್ನೊಂದು ಸಲ ಸಿಗೋದೇ ಇಲ್ಲ ಅಂತೆ ಅದು. ಅದಕ್ಕೋಸ್ಕರ ನಾವು ಟೈಲ್ಸ್ ಹಾಕಿಸ್ಬೇಕಾದ್ರೇ ಹುಷಾರಾಗಿ ತುಂಬ ಕೇರ್ಫುಲ್ಲಾಗಿ ಎಚ್ಚರ ವಹಿಸಿ ಕೆಲಸನ ಮಾಡಿಸ್ಕೋಬೇಕು. ಇಲ್ಲಾಂದರೆ ಈ ರೀತಿ ಆಗುತ್ತೆ. ಅವ್ರು ಕೂಡ ಇದು ಅದು ಮೆಜರ್ಮೆಂಟ್ ತೊಗೊಂಡು ಅದಕ್ಕೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಮಿಷನಿಂದ ಕಟ್ ಮಾಡ್ಕೊತಾರೆ ಟೈಲ್ಸ್ನ. ಕೆಲಸ ಮಾಡೋರು ಕೂಡ ಇದು ತುಂಬ ಹುಷಾರಾಗೇ ಇರಬೇಕು. ಅವರು ಕೂಡ ಒಂದು ಸ್ವಲ್ಪ ಏನಾದರೂ ಮಿಷನ್ನು ಅಲ್ಲ ಅದು, ಸೊ ಆ ಕಡೆ ಈ ಕಡೆ ಆದ್ರೂ ಅಷ್ಟೇ, ಕೈ ಕಾಲು ಎಲ್ಲ ಹುಷಾರಾಗಿ ಇಟ್ಕೊಂಡಿರ್ಬೇಕು. ಆಲ್ರೆಡಿ ಹುಡುಗ ಕಾಲೇ ಗಾಯ ಮಾಡ್ಕೊಬಿಟ್ಟಿದೆ ಸ್ವಲ್ಪ. ಎಲ್ಲ ಕೆಲಸನೂ ಕಷ್ಟನೇ ಪಾಪ, ಯಾವುದು ಈಸಿಯಾಗಿ ಆಗಲ್ಲ. ಇದು ಎಷ್ಟು ಡಸ್ಟ್ ಬರುತ್ತೆ ಕಟ್ ಮಾಡಬೇಕಾದ್ರೆ, ಅದರದ್ದು ಸೌಂಡು ಅಬ್ಬಾ ಸಾಕು ಅನಿಸ್ಬಿಡುತ್ತೆ. ಅಷ್ಟು ಒಂಥರ ಡಿಫಿಕಲ್ಟ್ ಇದು ತುಂಬಾ ವರ್ಕ್ ಮಾಡೋರ್ಗು. ಇವಾಗೆಲ್ಲ ಮಿಷಿನ್ ಇದೆಯಲ್ಲ, ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಈಸಿ, ಬೇಗನೆ ಒನ್ ಒನ್ ತ್ರೀ ಫೋರ್ ಅವರಲ್ಲಿ ಅದನ್ನು ಹಾಕ್ಬಿಟ್ಟು ಹೋಗ್ಬಿಟ್ರು ಅವರು. ತುಂಬ ಎರಡು ಜನ ಹುಡುಗರು ಬಂದು ತ್ರೀ ಫೋರ್ ಅವರ್ಸ್ಗೆ ಮುಗಿಸ್ಬಿಟ್ರು ಅದು. ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕು ಅನ್ನೋದು ಬಿಟ್ಟರೆ ಎಲ್ಲ ಮಿಷಿನಲ್ಲೇ ಮಾಡ್ತಾರಲ್ಲ, ಸ್ವಲ್ಪ ಬೇಗನೆ ಆಗುತ್ತೆ ಕೆಲಸ ಎಲ್ಲ. ಇದು ನನಗೇನೆ ಕಷ್ಟ ಆಯಿತು ಸ್ವಲ್ಪ. ಅವರು ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋದರು ಅವರೇ. ಆದರೂ ಡೋರ್ ಮೇಲೆ ಅಪ್ಪ ವಾಲ್ ಮೇಲೆಲ್ಲ ಎಷ್ಟು ಕುಂತಿತ್ತು, ವಿಂಡೋ ಮೇಲೆ ಎಲ್ಲ ಅಂದರೆ ಅಷ್ಟು ಡಸ್ಟ್ ಇತ್ತು. ಕೆಲಸ ಮಾಡೋಷ್ಟರಲ್ಲಿ ಸಾಕಾಗೋಗುತ್ತಪ್ಪ. ಈ ಥರ ಎಲ್ಲ ಏನಾದರೂ ಮತ್ತೆ ಬೀಳೋದು, ಮತ್ತು ನಾವು ಅದನ್ನೇ ಮಾಡಿದ್ದನ್ನೇ ಕೆಲಸ ಮಾಡಿಸೋದು, ಆ ಥರ ಆಗಿಬಿಡ್ತು. ಇವಾಗಂತೂ ತುಂಬಾ ಬೇಜಾರಾಗಿಬಿಡ್ತು ನನಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ. ಎಲ್ಲ ಖರ್ಚು, ದುಡ್ಡು ಅಷ್ಟೇ ಡಬಲ್ ಖರ್ಚಾ. ಇವಾಗ ಎಷ್ಟು ಟೈಮ್ ವೇಸ್ಟಾ, ಡ್ಯೂಟಿಗಳು ಅಬ್ಬಾ. ಒಂದು ಸಲ ಮಾಡಬೇಕಾದ್ರೆ ಅವರು ಕೆಲಸನ ನೀಟಾಗಿ ಮಾಡಿಲ್ಲ ಅಂದರೆ ಯಾವ ರೀತಿ ಆಗುತ್ತೆ ಅಂದರೆ, ಇದೇ ನಮಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಈ ಸಲ ಅದಕ್ಕೆ ನೀಟಾಗಿ ಮಾಡಿಸಿದ್ದೀವಿ, ಬರೀ ರಾಫ್ ಸಿಮೆಂಟೇ ಜಾಸ್ತಿ ಹಾಕೊಳ್ಳಿ ಅಂತ.
ಮನೆ ಕಟ್ಟಬೇಕಾದ್ರೆಲ್ಲ ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ಕೊಂಡಿದ್ರು, ಯಾವ ಜಾಸ್ತಿ ಹಾಕ್ಕೊಂಡಿದ್ರು, ಕಡಿಮೆ ಹಾಕ್ಕೊಂಡಿದ್ರು, ನಾವೇನು ನೋಡೇ ಇಲ್ಲ, ನಮ್ಗೆ ಗೊತ್ತಿರಲಿಲ್ಲ ಅವಾಗ. ಎಲ್ಲ ಮುಗಿಸಿ ಅವ್ರು ಹೋದರು. ಆದಮೇಲೆ ನಾವು ಕ್ಲೀನ್ ಮಾಡ್ತಿದ್ವಿ. ಅಷ್ಟರಲ್ಲಿ ತದ್ವಿದ್ ಕೂಡ ಬಂದ. ಅವ್ರ ಸ್ಕೂಲಲ್ಲಿ ಅವತ್ತಿನ ಎತ್ನಿಕ್ ಡೇ ಇತ್ತು ಅಂತ ಹೇಳ್ಬಿಟ್ಟು ಅವನು ಕೂಡ ಪಂಚೆ ಶರ್ಟ್ ಹಾಕೊಂಡು ಹೋಗಿದ್ದ ಅವತ್ತು. ಅದಕ್ಕೆ ಸ್ವಲ್ಪ ಅವನದು ಕೂಡ ವಿಡಿಯೋ ರೆಕಾರ್ಡ್ ಮಾಡಿದೆ.
ಸ್ಲಿಪ್ಪರ್ ಓಪನ್ ಮಾಡ್ತಿದ್ದಾನೆ ಹಿಂದೆ ಹಿಂದೆ, ಡಸ್ಟರ್ ಕೂಡ ಅವನ ಮೇಲೆ ಬೀಳ್ತು, ಎದ್ರೋದ ಪಾಪ. ಕತೆ ತದ್ವಿತ್. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅವಾಗ ಬಿದ್ದೋಗಿತ್ತಲ್ಲ. ಸೊ ಎಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ಈ ಥರ ಬಂತು. ನಿಮಗೆ ಯಾರಿಗಾದರೂ ಈ ಥರ Bad experience ಆಗಿದ್ದರೆ ನೀವು ಕೂಡ ಕಮೆಂಟಲ್ಲಿ ನನಗೆ ತಿಳಿಸಿ. Thank you.